ಅಲ್ಲಿ ಮಿಲಿಟರಿ ವ್ಯವಸ್ಥೆ ಇರಬೇಕು, ಪೊಲೀಸ್ ವ್ಯವಸ್ಥೆ ಇರಬೇಕು, ಭದ್ರತಾ ವ್ಯವಸ್ಥೆ ಇರಬೇಕು. ಆದ್ರೆ ಈ ಒಂದು ಘಟನೆಯಲ್ಲಿ ನಾವು ನೋಡಿದಾಗ ಅಲ್ಲಿ ಯಾವುದೇ ಭದ್ರತೆ ಇರಲಿಲ್ಲ. ಯಾವಾಗ ಚುನಾವಣೆಗಳು ಬರ್ತಾವೆ, ಇಂಥ ಘಟನೆಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ये सबका मुल्क है, हिंदुओं का, मुस्लिम का, क्रिश्चियन का, सबका।
ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಮಾಜಿ ಸಂಸದರೊಬ್ಬರು ಹೇಳ್ತಾ ಇದ್ರು, ಮುಸ್ಲಿಂ ಸಮುದಾಯದ ಬಿಕಾರಿಯಿಂದ ಹಿಡಿದು ಜಾಮಾ ಮಸೀದಿಯ ಪುಕಾರಿವರೆಗೂ ಯಾರು ಕೂಡ ಇದನ್ನ ಖಂಡಿಸಲಿಲ್ಲ ಅಂತೇಳಿ. ಇವತ್ತೇನಾದ್ರೂ ಭಾರತ ಯುದ್ಧ ಮಾಡುವಂತಹ ಸಂದರ್ಭ ಬಂದ್ರೆ ಮುಸ್ಲಿಂ ಸಮುದಾಯದ ಬಿಕಾರಿಯಿಂದ ಹಿಡಿದು ಪುಕಾರಿವರೆಗೆ ಗಡಿಯಲ್ಲಿ ತಮ್ಮ ಎದೆಯ ಮೇಲೆ ಗುಂಡೇಟನ್ನು ತುಳಿಯುವಂತಹ ಕೆಲಸವನ್ನು ಇವತ್ತು ಮುಸ್ಲಿಂ ಸಮುದಾಯ ಮಾಡುತ್ತೆ. ಅದು ಬಿಟ್ಟು ನೀವು ಜಾತಿ ಧರ್ಮಗಳನ್ನು ತರುವುದರ ಮೂಲಕ ಭಯೋತ್ಪಾದಕರಿಗೆ ಸೃಷ್ಟಿ ಮಾಡುವಂತಹ ಆತಂಕಕ್ಕೆ ತುಪ್ಪವನ್ನು ಎರಚುವಂತಹ ಕೆಲಸವನ್ನು ಮಾಡಬೇಡಿ.
कि जालिमों को, जो दहशतगर्द का जो काम कर रहे हैं, उनको कड़ी कड़ी सजा देने की कोशिश करे।
ಇವತ್ತು ಆರ್ಟಿಕಲ್ 370ಯನ್ನ ತೆಗೆದು ನಾವು ನಾರ್ಮಲ್ಸಿಯನ್ನ ತಂದಿದ್ದೇವೆ, ಜಮ್ಮು ಕಾಶ್ಮೀರವನ್ನ ಒಂದು ಪ್ರವಾಸಿ ತಾಣವಾಗಿ ಮಾಡಿದ್ದೇವೆ ಅಂತೇಳಿ ಅಮಿತ್ ಶಾ ಅವರು ಮತ್ತು ಪ್ರಧಾನಮಂತ್ರಿ ಅವರು ಹೇಳ್ತಾ ಇದ್ದಾರೆ.
ಪ್ರಧಾನಿ ಮೋದಿಯವರೇ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ, ನಿಮ್ಮದೇ ಸರ್ಕಾರವಿದ್ದರೂ ಕಾಶ್ಮೀರದ ಜನತೆಗೆ ಯಾಕೆ ಭದ್ರತೆ ಇಲ್ಲ? ದೇಶದ ಪ್ರಜ್ಞಾವಂತರ ಪ್ರಶ್ನೆ. ಅಂದು ಪಾಕ್ ದಾಳಿಯಿಂದ ಪ್ರತೀಕಾರವಾಗಿ ಉರಿ ಸರ್ಜಿಕಲ್ ದಾಳಿಯಲ್ಲಿ ಭಾರತೀಯ 19 ಯೋಧರು ಹುತರಾದರು. 2019ರಲ್ಲಿ ಪುಲ್ವಾಮಾದಲ್ಲಿ ಭದ್ರತೆ ಸಿಬ್ಬಂದಿಯ ವಾಹನಗಳ ಮೇಲೆ ಆತ್ಮಾಹುತಿ ಬಾಂಬರ್ ದಾಳಿಯಿಂದ 40 ಯೋಧರು ಮೃತರಾದರು. ಅದೇ ರೀತಿ ಬಿಹಾರ್ ಚುನಾವಣೆಯ ಮುನ್ಸೂಚನೆಯಾಗಿ ಇದೀಗ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ದೇಶದ ಪ್ರವಾಸಿಗರ ಮೇಲೆ ದಾಳಿಯಾಗಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದ ಸರ್ಕಾರವು ನಮ್ಮ ಆಡಳಿತಾವಧಿಯಲ್ಲಿ ದೇಶವು ಸುಭದ್ರವಾಗಿದೆ. ಕಾಶ್ಮೀರದಲ್ಲಿ 370 ಕಾಯ್ದೆ ಸಂಪೂರ್ಣವಾಗಿ ತೆಗೆದುಹಾಕಿ ಹಿಂದೂಗಳ ರಕ್ಷಣೆ ಮಾಡಲಾಗುತ್ತಿದೆ. ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿದೆ ಎಂಬ ಭಾಷಣಗಳನ್ನು ಕೇಳಿದ್ದೇವೆ. ಆದರೆ ದೇಶದ ಗಡಿಯಲ್ಲಿ ಶತ್ರು ರಾಷ್ಟ್ರಗಳಿಂದ ಉಗ್ರರು ಹೇಗೆ ಒಳ ನುಸುಳುತ್ತಿದ್ದಾರೆ? ಅದು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಇಂತಹ ದಾಳಿಗಳು, ಘಟನೆಗಳು ಪದೇ ಪದೇ ನಡೆಯುತ್ತಿವೆ. ದೇಶದಲ್ಲಿ ಹಿಂದೂ ಮುಸ್ಲಿಂ ಸಾಮರಸ್ಯವನ್ನ ಹಾಳು ಮಾಡಲು ಇಂತಹ ದಾಳಿಗಳ ಒಳಮರ್ಮ ಎಂಬ ಸಂಶಯ ವ್ಯಕ್ತವಾಗುತ್ತಿದೆ. ದೇಶದ ಪ್ರಜ್ಞಾವಂತರು ಶಾಂತಿ ಸೌಹಾರ್ದತೆಗೆ ಮೊದಲ ಪ್ರಾಮುಖ್ಯತೆ ಕೊಟ್ಟು ಕೆಲ ಬಿಜೆಪಿ ನಾಯಕರ, ಸಂಸದರ ಕೋಮು ಭಾಷಣಗಳಿಗೆ ಕಿವಿ ಕೊಡದಿರಿ ಹಾಗೂ ಸತ್ಯವನ್ನ ತಿರುಚಿ ಸುಳ್ಳು ಪ್ರಸಾರ ಮಾಡುತ್ತಿರುವ ಮಾಧ್ಯಮಗಳ ವಿರುದ್ಧ ಯೂತ್ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಮಾನ್ವಿ ವತಿಯಿಂದ ಹಮ್ಮಿಕೊಂಡಿದ್ದ ಪೆಹಲ್ಗಾಮ್ ಪ್ರವಾಸಿಗರ ಹತ್ಯೆ ಖಂಡಿಸಿ ಪ್ರತಿಭಟನೆ ಮತ್ತು ಶ್ರದ್ಧಾಂಜಲಿ ಸಭೆಯಲ್ಲಿ ಪುರಸಭೆ ಸದಸ್ಯರು ಶೇಖ್ ಫರೀದ್ ಉಮ್ರಿ ಹಾಗೂ ಮೌಲಾನಾ ಸಮೀರ್ ಪಾಷಾ, ಮೊಹಮ್ಮದ್ ಬೇಗ್ ಇನ್ನಿತರರು ಭಾರತೀಯ ತನಿಖೆಗಳು ಏನಾಗುತ್ತಿವೆ ಎಂದು ಉದ್ದೇಶಿಸಿ ಮಾತನಾಡಿದರು.
ये महज जो है, ये एहतजाज नहीं है, बल्कि ये ऐलान जंग है। इग्नोरेंस ऑफ इग्नोर के खिलाफ, ये जहालत के खिलाफ एक जंग है। दोस्तों, हम जानते हैं कि हम और आप, हर कोई ये ख्वाहिश करता है कि कश्मीर जाए, वहाँ पर जो है तफरी करे। इसी तरह कुछ लोग वहाँ पर जाते हैं, और जाने के बाद तफरी के मकसद के लिए वहाँ पर जाते हैं छुट्टियों में, और देखते ही देखते कुछ हमलावर हमला कर देते हैं, उसमें 26 लोग मारे जाते हैं, एक नहीं दो नहीं 26 लोग, जिनका कोई ताल्लुक नहीं है किसी को सताने में, किसी को परेशान करने में। इसमें से 25 लोग जो हिंदुस्तानी हैं और एक जो है नेपाली। दोस्तों और अजीजों, उनसे पूछा जाता है कि तुम्हारा मजहब कौन सा है, तुम्हारी जात क्या है, तुम्हारी बरादरी क्या है। ऐसी मानसिकता के लोग और ये पूछकर जो है उन पर हमला करते हैं। जबकि हम जानते हैं कि अल्लामा इकबाल फरमाते हैं, मजहब नहीं सिखाता आपस में बैर रखना, हिंदी है हम वतन है हिंदुस्तान हमारा। दोस्तों, ये गुलिस्तान जिसे हम हिंदुस्तान कहते हैं, ये सबका मुल्क है, हिंदुओं का, मुस्लिम का, क्रिश्चियन का, सबका। हम सबको यहाँ इकट्ठा रहकर जो है यहाँ पर जिंदगी गुजारना है। चमन में इख्तिलाते रंग बू से बात बनती है, चमन में इख्तिलाते रंग बू से बात बनती है। हम ही हम हैं तो क्या हम हैं, तुम ही तुम हो तो क्या तुम हो। मैं सिर्फ मुसलमान यहाँ पर रहेंगे तो कुछ भी ये गुलदस्ते में जो है सिर्फ एक ही रंग के फूल रहेंगे तो गुलदस्ता नहीं कहलाएगा, ये चमन जो है बेकार हो जाएगा। यहाँ पर मुसलमान भी हो, हिंदू भी हो, क्रिश्चियंस भी हो, सब लोग इकट्ठा होकर भाईचारे के साथ यहाँ पर काम करेंगे। लेकिन इस खूबसूरत माहौल को बिगाड़ने के लिए कुछ आतंकवादी हमला करते हैं मजहब के नाम पर, मजहब का लिबादा ओढ़े हुए, मजहब की चादर ओढ़े हुए, मजहब का दुपट्टा ओढ़कर आज गलियों में, कूचों में आज ऐसे आतंकवादी घूमते हैं। मैं इस कश्मीर का मामला नहीं है, हर जगह मजहब के नाम पर दहशतगर्दी हो रही है कि यहाँ पर सिक्योरिटी का मसला है। दोस्तों, अगर किसी की जान जाती है तो तमाम लोग दहशत में पड़ जाते हैं, तमाम लोग जो परेशान हो जाते हैं। यहाँ पर यह सवाल करना है कि इसकी जवाबदेही कौन तय करेगा, ये किससे सवाल किया जाएगा कि यहाँ पर जो कत्ल हुआ है इसका जिम्मेदार कौन है। तो दोस्तों, यहाँ पर हम देखते हैं कि इससे पहले भी वहां पर हमला हुआ, जिसे हम कहते हैं पुलवामा अटैक। उसमें भी बहुत सारी लूपहोल्स थे, सिक्योरिटी का मसला था और बहुत सारे लोग हमारे हिंदुस्तानी भाई शहीद हो गए। और आज उसी को दोहराया जा रहा है, जबकि उस वक्त जो नादानी की गई थी फिर से नादानी को जो है दोहराना, ये नादानी है दोस्तों। हम जिसे तथाकथित चाणक्य कहते हैं, वो वोट बैंक की पॉलिसी में, पार्टियां बांटने में और लोगों के बंटवारे में, ऐसी चीजों में दिलचस्पी में, ऐसी चीजों में व्यस्त है। तो आप बताइए कि ये कैसे सिक्योरिटी का मामला हल हो सकता है दोस्तों। जबकि मामला ये था कि सेंट्रल गवर्नमेंट हर तरीके से जो है वहां पर आती और वहां पर जो है किसी भी तरह जो है सिक्योरिटी फराहम करती, लेकिन मामला क्या होता है, वहाँ पर कुछ लोग इंजोर हुए थे, तकरीबन 20 लोग इंजोर हुए हैं। उससे पहले कुछ लोग बचा लिए जा सकते थे। तकरीबन 1-1.5 घंटे तक कोई भी मदद फराहम नहीं होती है, ना वहाँ पर आर्मी है ना पुलिस है, कुछ भी नहीं है। जबकि मोदी ने और इस सेंट्रल गवर्नमेंट ने ये आश्वासन दिया कि 371 आर्टिकल के हटाए जाने के बाद, यह आर्टिकल हटाए जाने के बाद हम जो है हिंदुस्तान को, इस कश्मीर की बाउंड्रीज को बहुत मजबूत करेंगे और कोई भी परिंदा भी जो है वो पर नहीं मार सकेगा। लेकिन मामला ये होता है कि दोस्तों, कुछ दहशतगर्द लोग AK-47 लेकर और कुछ रिवाइवल्स लेकर वहाँ पर हमला करते हैं। इसके ज़रिए से बहुत सारे लोग मर जाते हैं। तो दोस्तों, हम जानते हैं कि ये महज सिर्फ श्रद्धांजलि के लिए हम लोग नहीं खड़े हुए हैं, ये इसलिए खड़े हुए हैं कि हम ये जवाबदेही तय कर सकें, ये इंसाफ पूछ सकें कि सेंट्रल गवर्नमेंट से कि ये इसके जिम्मेदार कौन है, ये कौन आखिर कर रहा है इसके पीछे।
ಆತಂಕವಾದಕ್ಕೆ ಯಾವುದೇ ಧರ್ಮ ಇಲ್ಲ. ಆತಂಕವಾದಿಗಳು, ದೌರ್ಜನ್ಯ ಎಸಗುವಂತ ವ್ಯಕ್ತಿಗಳಿಗೆ ಯಾವುದೇ ಧರ್ಮ ಇರಲ್ಲ, ಯಾವ ಧರ್ಮವೂ ಸಹ ಅವರಿಗೆ ಅವಕಾಶ ಮಾಡಿಕೊಡಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಗಿರುವಂತಹ ಈ ದುರ್ಘಟನೆಯ ಹಿನ್ನೆಲೆಯಲ್ಲಿ ನಮ್ಮ ಮಧ್ಯೆ ಧಾರ್ಮಿಕ ವಿಷ ಬೀಜವನ್ನ ಬಿತ್ತುವ ಕೆಲಸ ಆಗ್ತಾ ಇದೆ. ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕು. ಆತ್ಮೀಯರೇ, ಈ ದಿನ ನಾವು ನೋಡ್ಬೇಕಾದ್ರೆ ಈ ಒಂದು ಘಟನೆ ನಿಜವಾಗ್ಲೂ ಅತ್ಯಂತ ಹೀನಾಯ ಒಂದು ಘಟನೆ. ಅದು ಯಾರೂ ಸಹ ಅದಕ್ಕೆ ಸಮರ್ಥನೆ ಅಥವಾ ಅದಕ್ಕೆ ಯಾರು ಸಪೋರ್ಟ್ ಮಾಡುವಂತದ್ದು ಇಲ್ಲ. ಇಲ್ಲಿ ನಾವೆಲ್ಲರೂ ಸೇರಿರುವುದು ಭಾರತೀಯರು. ಇಲ್ಲಿ ಮುಸಲ್ಮಾನರಲ್ಲ, ಹಿಂದೂಗಳಲ್ಲ, ಕ್ರಿಶ್ಚಿಯನ್ ಅಲ್ಲ, ನಾವೆಲ್ಲರೂ ಭಾರತೀಯರು. ಹಾಗಾಗಿ ಭಾರತವನ್ನ ಪ್ರೀತಿಸುವುದು ಮತ್ತು ಆ ಭಾರತ ದೇಶಕ್ಕಾಗಿ ದುಡಿಯುವಂತಹ ಛಲ, ಮನಸ್ಸು ನಮ್ಮೆಲ್ಲರೂ ಸಹ ಇರಬೇಕು. ಆತ್ಮೀಯರೇ, ಈ ಒಂದು ರೀತಿಯಲ್ಲಿ ಇಂಥ ಘಟನೆ ಬೇರೆ ಯಾವುದೇ ದೇಶದಿಂದ ಬಂದು ದ್ರೋಹಿಗಳು ನಮ್ಮ ದೇಶದಲ್ಲಿ ನುಗ್ಗಿ ಬರ್ತಾರೆ, ಮತ್ತೆ ನಮ್ಮ ದೇಶದ ಪ್ರವಾಸಿಗರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಬಹಳ ಒಂದು ನಾಚಿಕೆ ಇರುವ ಒಂದು ಘಟನೆ. ಇಂಥ ಒಂದು ಘಟನೆಗೆ ನಾವೆಲ್ಲರೂ ಸಹ ಖಂಡಿಸ್ತಾ ಇದ್ದೀವಿ. ಆತ್ಮೀಯರೇ, ಇನ್ನೊಂದು ಹೇಳ್ಬೇಕಾದ್ರೆ ಈ ಘಟನೆ ಯಾಕಾಗಿ ಆಗ್ತಾ ಇದೆ, ಈಗಾಗಲೇ ನಮ್ಮ ಸಮೀರ್ ಪಾಷ ಅವರು ಹೇಳಿದ್ರು. ಅಂದ್ರೆ ಯಾವಾಗ ಚುನಾವಣೆಗಳು ಬರ್ತಾವೆ ಇಂಥ ಘಟನೆಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆತ್ಮೀಯರೇ, ನಿಜವಾಗ್ಲೂ ಹೇಳ್ಬೇಕಾದ್ರೆ ನಮ್ಮ ರಾಜಕೀಯ ವ್ಯವಸ್ಥೆ ಏನಿದೆಯಲ್ಲ, ಈ ರಾಜಕಾರಣಿಗಳು ಯಾವ ದಿಕ್ಕಿನಲ್ಲಿ ಒಯ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಆತ್ಮೀಯರೇ, ಈಗ ಬಿಹಾರ್ ಚುನಾವಣೆ ಇದೆ, ಇಂಥ ಸಂದರ್ಭದಲ್ಲಿ ಈ ಘಟನೆ ಜರುಗುತ್ತದೆ. ಇದೇ 8ನೇ ತಾರೀಕಿಗೆ ಅಮಿತ್ ಶಾ ಅವರು, ಗೃಹ ಸಚಿವರು, ಆ ಕಾಶ್ಮೀರಕ್ಕೆ ಹೋದಾಗ ಹೇಳ್ತಾರೆ, ನಾವು ಇಲ್ಲಿ ಸಂಪೂರ್ಣವಾಗಿ ವ್ಯವಸ್ಥೆ ಮಾಡಿದ್ದೀವಿ, ಯಾವುದೇ ದುರ್ಘಟನೆ ಇಲ್ಲ ಅಂತೇಳಿ. ಆದ್ರೆ ಕೇವಲ 20 ದಿನದ ಅವಧಿಯಲ್ಲಿ ನಾವು ನೋಡ್ಬೇಕಾದ್ರೆ ಇಂಥ ಒಂದು ಆ ಪೈಶಾಚಿಕ ಒಂದು ಘಟನೆ ಜರುಗ್ತಾ ಇದೆ. ಆದ್ಮೇಲೆ ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ 3 ಜನ ಅಲ್ಲಿ ಹತರಾಗುತ್ತಾರೆ. ಆ ಎಲ್ಲ ಕುಟುಂಬಗಳಿಗೆ ನಾವೆಲ್ಲರೂ ಸಹ ಸಾಂತ್ವನ ಹೇಳುತ್ತಾ, ಇಲ್ಲಿ ಸರ್ಕಾರದ ವತಿಯಿಂದ ಅವರಿಗೆ ಸೂಕ್ತವಾದ ಭದ್ರತೆ ಮತ್ತು ಆ ಕುಟುಂಬಗಳಿಗೆ, ಅವರ ಮಕ್ಕಳಿಗೆ ಅತ್ಯುನ್ನತ ಶಿಕ್ಷಣಕ್ಕಾಗಿ ವ್ಯವಸ್ಥೆ ಮಾಡಿಕೊಡುವಂತ ವ್ಯವಸ್ಥೆ ಆಗಲಿ ಅಂತ ಒಂದು ಆಶ್ವಾಸ ಆಗಲಿ ಅಂತ ಹೇಳುತ್ತಾ, ಇಲ್ಲಿ ನಡೆದಿರುವಂತ ನಾವೆಲ್ಲರೂ ಸಹ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಒಕ್ಕಲಿನಿಂದ ನಾವು ಅದನ್ನ ಖಂಡಿಸ್ತಾ ಇದ್ದೀವಿ. ಮುಂದಿನ ಇಂಥ ಯಾವುದೇ ಘಟನೆ ಆಗಬಾರ್ದು. ಇಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ, ಇದು ಭದ್ರತಾ ಲೋಪ ಹಾಕಿದೆ. ಈಗಾಗಲೇ ಕೇಂದ್ರ ಸರ್ಕಾರ ನಿನ್ನೆ ದಿನ ಮಾಡಿರುವಂತಹ ಸರ್ವದಳೀಯ ಸಭೆಯಲ್ಲಿ, ಸರ್ವ ಪಕ್ಷದ ಸಭೆಯಲ್ಲಿ ತಪ್ಪು ಅಂದ್ರೆ ಲೋಪ ಆಗಿದೆ ಅನ್ನುವಂಥದ್ದನ್ನ ಒಪ್ಪಿಕೊಂಡಿದೆ. ಆದ್ರೆ ನಮ್ಮ ದೇಶದ ಮಾಧ್ಯಮಗಳು, ಅದು ವಿಶೇಷವಾಗಿ ನ್ಯಾಷನಲ್ ಮಾಧ್ಯಮಗಳು, ಟಿವಿ ಮಾಧ್ಯಮಗಳು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾವೆ ಅಂದ್ರೆ ಅಂತಹ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಕೇಂದ್ರ ಸರ್ಕಾರಕ್ಕೆ, ಗೃಹ ಸಚಿವರಿಗೆ, ಪ್ರಧಾನಮಂತ್ರಿಯವರಿಗೆ ಮತ್ತು ಇತರ ಸಚಿವರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಧೈರ್ಯ ಇಲ್ಲ. ಬದಲಾಗಿ ಅವರ ಲೋಪಗಳನ್ನ ಮುಚ್ಚಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ಮೇಲೆ ಯಾವುದೇ ಒಂದು ಟಿವಿ ಚಾನೆಲ್ನ ಒಬ್ಬ ರಿಪೋರ್ಟರ್ ಅಲ್ಲಿ ಹೋಗಿ ಭೂಮಿ ಮೇಲೆ ನಿಂತು, ಆ ನೆಲದಲ್ಲಿ ನಿಂತು ಅಲ್ಲಿ ವಾಸ್ತವಿಕತೆ ಹೇಳ್ತಾ ಇದ್ರೆ, ಈ ಟಿವಿ ಚಾನೆಲ್ ಅಂತ ಮಾತುಗಳನ್ನ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಹಾಕುವ ಮೂಲಕ ಜನರಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ಮೇಲೆ ನೋಡಿ, ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈಗ ಬಿಹಾರದ ಚುನಾವಣೆ ಇದೆ, ಇದಕ್ಕಿಂತ ಮುಂಚೆ ಸಹ ಹೀಗೆ ಆಗಿದೆ. ನಮಗೊಂದು ಬಹಳ ನೋವೇನಂದ್ರೆ, ಅಲ್ಲಿ ಯಾವಾಗಲೂ ಈ ದುಷ್ಕೃತ್ಯ ಎಸಗುವಂತ ಈ ಪಾಕಿಸ್ತಾನಿಗಳು ಯಾಕಾಗಿ ಬರ್ತಾ ಇದ್ದಾರೆ, ಅವರು ಯಾವ ಆಧಾರದ ಮೇಲೆ, ಯಾವ ದಾರಿಯಿಂದ, ಯಾವ ರಸ್ತೆಯಿಂದ ಬಂದಿದ್ದಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದ್ಮೇಲೆ ಆ ಪಾಕಿಸ್ತಾನಿಗಳು, ಆ ಉಗ್ರವಾದಿಗಳು ಯಾರೇ ಆಗಲಿ, ಅದಕ್ಕೆ ಧರ್ಮ ಸಂಬಂಧ ಇಲ್ಲ. ನಾವೆಲ್ಲರೂ ಭಾರತೀಯರು ಸೇರಿ ಅವರನ್ನ ಸದೆ ಬಡಿಯಲಿಕ್ಕೆ ನಾವು ತಯಾರಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರ ಅವರಿಗೆ ಉತ್ತಮವಾದಂತಹ ಒಂದು ಭದ್ರತೆ ನಮ್ಮ ಈ ಭಾರತ ದೇಶದ ಜನರಿಗೆ, ವಿಶೇಷವಾಗಿ ಕಾಶ್ಮೀರದಲ್ಲಿರುವಂತಹ ಪ್ರವಾಸಿಗ ತಾಣಗಳೇನಿದಾವೆಲ್ಲ, ಆ ಎಲ್ಲಾ ತಾಣಗಳಿಗೆ ವ್ಯವಸ್ಥಿತವಾಗಿ ಅಲ್ಲಿ ಮಿಲಿಟರಿ ವ್ಯವಸ್ಥೆ ಇರಬೇಕು, ಪೊಲೀಸ್ ವ್ಯವಸ್ಥೆ ಇರಬೇಕು, ಭದ್ರತಾ ವ್ಯವಸ್ಥೆ ಇರಬೇಕು. ಆದ್ರೆ ಈ ಒಂದು ಘಟನೆಯಲ್ಲಿ ನಾವು ನೋಡಿದಾಗ ಅಲ್ಲಿ ಯಾವುದೇ ಭದ್ರತೆ ಇರಲಿಲ್ಲ. ಹಾಗಾಗಿ ಇದೊಂದು ಘಟನೆ ಅಲ್ಲಿ ಜರುಗಿದೆ ಅನ್ನುವಂಥದ್ದು ಮಾತು ಬರ್ತಾವೆ. ಒಟ್ಟಾರೆಯಾಗಿ ಇದಕ್ಕೆ ಯಾರು ಮೂಲ ಕಾರಣ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಬರ್ತಾ ಇದೆ. ಆದ್ಮೇಲೆ ಇಡೀ ದೇಶದ ಜನರ ಮುಂದೆ ಇದು ವ್ಯವಸ್ಥಿತವಾಗಿ ಗೊತ್ತಾಗಿದೆ ಯಾರ ಇದು ಲೋಪದೋಷ ಅನ್ನುವಂಥದ್ದು. ಆದ್ರೂ ಸಹ ಕೆಲವೊಂದು ಮಾಧ್ಯಮಗಳು ಇದನ್ನು ಮುಚ್ಚಿ ಹಾಕುವ, ಮರೆಮಾಚುವ ಕೆಲಸ ಮಾಡ್ತಾ ಇದ್ದಾವೆ. ಆತ್ಮೀಯರೇ, ನಾವೆಲ್ಲರೂ ಸೇರಿ ಇಂತಹ ನಮ್ಮ ಸೋಷಿಯಲ್ ಮೀಡಿಯಾಗಳ ಮುಖಾಂತರ, ಲೋಕಲ್ ಚಾನೆಲ್, ಲೋಕಲ್ ಟಿವಿಗಳ, ಲೋಕಲ್ ಪತ್ರಿಕೆಗಳ ಮುಖಾಂತರ ವಾಸ್ತವಿಕತೆಯನ್ನ ನಾವು ಜನರ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡಬೇಕು ಅನ್ನುವಂತ ಒಂದು ಮಾತು ಹೇಳುತ್ತಾ, ಇಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಅಂದ್ರೆ ಈ ಒಂದು ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಸಹ ಸೇವೆಯನ್ನು ಮಾಡುವಂತಹ ಮತ್ತು ಜನಸೇವೆ ಮಾಡುವಂತಹ ನಿಟ್ಟಿನಲ್ಲಿ ಈ ಒಂದು ವೇದಿಕೆ ಕೆಲಸ ಮಾಡ್ತಾ ಇದೆ. ಆ ವೇದಿಕೆಯಡಿಯಲ್ಲಿ ಎಲ್ಲ ಇತರೆ ಸಂಘಟನೆಗಳ ಮುಖಂಡರು ಸಹ ಇಲ್ಲಿ ಬೇರೆ ಬೇರೆ ಸಂಘಟನೆ ಮುಖಂಡರುಗಳು ಎಲ್ಲ ಸೇರಿದ್ದಾರೆ. ನಾವೆಲ್ಲ ಸಹ ಒಕ್ಕೊರಲಾಗಿ ನಾವು ಈ ಘಟನೆಯನ್ನ ಖಂಡಿಸ್ತಾ ಇದ್ದೀವಿ ಮತ್ತು ಭಾರತ ದೇಶ ಆ ಪಾಕಿಸ್ತಾನವನ್ನ ಸೂಕ್ತ ತಕ್ಕ ಪಾಠ ಕೊಡಬೇಕು. ಮತ್ತೆ ಅವ್ರಿಗೆ ಏನು ಇವತ್ತು ನಿರ್ಣಯ ಮಾಡಲಾಗಿದೆ, ಆ ನೀರನ್ನು ನಾವು ನಿಲ್ಲಿಸ್ತೀವಿ ಅಂತೇಳಿ ಸಿಂಧು ಬಯಾಸ್ ಅನ್ನುವಂಥದ್ದು ಏನು ವೇದಿಕೆ ಇದೆಯಲ್ಲ, ಆ ನೀರನ್ನು ನಿಲ್ಲಿಸಲಿಕ್ಕೆ ಮಾತನಾಗಿದೆ. ಅದೇ ರೀತಿಯಾಗಿ ಆ ನೀರನ್ನು ನಿಲ್ಲಿಸಿ ಮತ್ತು ಅವ್ರಿಗೆ ಯಾವುದೇ ಸಹಕಾರ ಕೊಡದೆ ನಮ್ಮ ಭಾರತ ದೇಶವನ್ನು ಭದ್ರವಾಗಿ ಮಾಡಬೇಕು ಅನ್ನುವಂಥದ್ದು ನಾವು ಇನ್ನೊಂದು ಸಲ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಆ ಒಂದು ಘಟನೆಯಲ್ಲಿ ಹತರಾಗಿರುವಂತಹ ಎಲ್ಲ ಕುಟುಂಬಗಳಿಗೆ ದೇವರು ಶಾಂತಿ, ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಮತ್ತು ಅವರ ಕುಟುಂಬದವರಿಗೆ ಸಹನೆ ಮತ್ತು ತಾಳ್ಮೆ ನೀಡಲಿ ಮತ್ತು ಅವರ ಮಕ್ಕಳಿಗೆ ಉತ್ತಮವಾದಂತಹ ಒಂದು ಉಚಿತ ಶಿಕ್ಷಣ ಆ ಸರ್ಕಾರ ಕೊಡುವ ವ್ಯವಸ್ಥೆ ಮಾಡಲಿ ಅಂತ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನೇ ಮುಗಿಸುತ್ತೇನೆ.
ಜಾತಿ, ಧರ್ಮ, ಮನುಷ್ಯತ್ವ ಇಲ್ಲದಂತಹ ಭಯೋತ್ಪಾದಕರನ್ನ ಮತ್ತು ಇದರ ಹಿಂದೆ ಇರುವಂತಹ ಭಯೋತ್ಪಾದಕ ಸಂಘಟನೆಯನ್ನ ಕೇಂದ್ರ ಸರ್ಕಾರವು ದಯೆ ಇಲ್ಲದೆ ಕೊಲ್ಲುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಅದರ ಜೊತೆಯಲ್ಲಿಯೇ ನಾವೆಲ್ಲರೂ ನೋಡ್ತಾ ಇದ್ದೇವೆ, ಈಗಾಗಲೇ ನಮ್ಮ ಮೌಲಾನಾ ಸಾಬ್ ಕೂಡ ಹೇಳಿದ್ರು, ಕೇಂದ್ರ ಸರ್ಕಾರವು ಇಂಡಸ್ ವಾಟರ್ ಟ್ರೀಟಿ ವೀಸಾವನ್ನ ಮತ್ತೆ ಅದೇ ರೀತಿಯಾಗಿ ಕ್ರಾಸ್ ಬಾರ್ಡರ್ ಸೇವೆಯನ್ನ ಸ್ಥಗಿತಗೊಳಿಸಿದೆ. ಇದು ಒಂದು ಸ್ವಾಗತಾರ್ಹ ಕ್ರಮ. ಅದರ ಜೊತೆಯಲ್ಲಿಯೇ ನಮ್ಮ ದೇಶದಲ್ಲಿ ಸೈನ್ಯದಲ್ಲಿರುವಂತಹ ಖಾಲಿ ಹುದ್ದೆಗಳನ್ನ ಭರಿಸುವುದರ ಮೂಲಕ, ಆ ಒಂದು ಖಾಲಿ ಹುದ್ದೆಗಳನ್ನ ಭರಿಸುವುದರ ಮೂಲಕ ನಿಯೋಜನೆಗೊಂಡಿರುವಂತಹ ಸೈನಿಕರನ್ನ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸ್ಥಳಗಳಲ್ಲಿ ನಿಯೋಜಿಸುವುದರ ಮೂಲಕ ಇಂತಹ ಕೃತ್ಯಗಳು ಮತ್ತೊಮ್ಮೆ ಮರುಕಳಿಸದಂತೆ ನೋಡಿಕೊಳ್ಳುವಂತಹ ಕೆಲಸವೂ ಕೂಡ ಕೇಂದ್ರ ಸರ್ಕಾರ ಮಾಡಬೇಕು. ಇವತ್ತು ಆರ್ಟಿಕಲ್ 370ಯನ್ನ ತೆಗೆದು ನಾವು ನಾರ್ಮಲ್ಸಿಯನ್ನ ತಂದಿದ್ದೇವೆ, ಜಮ್ಮು ಕಾಶ್ಮೀರವನ್ನ ಒಂದು ಪ್ರವಾಸಿ ತಾಣವಾಗಿ ಮಾಡಿದ್ದೇವೆ ಅಂತೇಳಿ ಅಮಿತ್ ಶಾ ಅವರು ಮತ್ತು ಪ್ರಧಾನಮಂತ್ರಿ ಅವರು ಹೇಳ್ತಾ ಇದ್ದಾರೆ. ನಾವು ಈಗ ಒಂದ್ ತಿಂಗಳ ಹಿಂದೆ ನಾವು ನೋಡ್ತಾ ಇದ್ದೇವೆ, ಪಾರ್ಲಿಮೆಂಟ್ ನಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಅವರು ಹೇಳಿದ್ರು, ನಾವು ಎಲ್ಲಾದ್ರೂ ಟೆರರಿಸ್ಟ್ ಅನ್ನ ಕಂಡ್ರೆ ಅವರ ಕಣ್ಣುಗಳ ಮಧ್ಯೆ ಗುಂಡನ್ನು ಇಟ್ಟುಕೊಳ್ಳುತ್ತೇವೆ ಅಂತ ಹೇಳಿದ್ರು. ಆದ್ರೆ ಅದೇ ಹೇಳಿದ ಒಂದೇ ತಿಂಗಳಲ್ಲಿ ಇಂತಹ ಒಂದು ಕೃತ್ಯ ಎಸಗಿದೆ ಅಂತಂದ್ರೆ ಅಲ್ಲಿ ಆಗಿರುವಂತಹ ಗುಪ್ತಚರ ವೈಫಲ್ಯತೆ ಮತ್ತು ಸೆಕ್ಯೂರಿಟಿ ಲ್ಯಾಪ್ಸಸ್ ನ ಹೊಣೆಯನ್ನು ಕೂಡ ಕೇಂದ್ರ ಸರ್ಕಾರ ಹೊರಬೇಕಾಗುತ್ತೆ. ಅದರ ಜೊತೆಯಲ್ಲಿಯೇ ನಾವಿವತ್ತು ನೋಡ್ತಾ ಇದ್ದೇವೆ, ಈ ಭಯೋತ್ಪಾದನೆಯಿಂದ ಇರುವಂತಹ ಇಂಟೆನ್ಷನ್ಸ್ ಗಳನ್ನ ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಇವತ್ತು ಕಾಶ್ಮೀರವು ಪ್ರವಾಸೋದ್ಯಮದಲ್ಲಿ ಅತ್ಯುನ್ನತ ಮುಂದದಲ್ಲಿರುವಂತಹ ರಾಜ್ಯವಾಗಿದೆ. ಆ ಒಂದು ರಾಜ್ಯದಲ್ಲಿ ಪ್ರವಾಸಿಗರನ್ನ ಕೊಲ್ಲುವುದರ ಮೂಲಕ, ಟೂರಿಸಂ ಅನ್ನ ಮುಗಿಸುವುದರ ಮೂಲಕ ಅದನ್ನ ಒಂದು ಐಸೋಲೇಟೆಡ್ ಲೊಕೇಶನ್ ಆಗಿ ಮಾಡಿ ಅದನ್ನ ಅತಿಕ್ರಮಣ ಮಾಡುವಂತಹ ಕೆಲಸವನ್ನು ಕೂಡ ಇವತ್ತು ಶತ್ರು ರಾಷ್ಟ್ರಗಳು ಮಾಡ್ತಾ ಇದ್ದಾವೆ. ಅದರ ಜೊತೆಯಲ್ಲಿಯೇ ಧಾರ್ಮಿಕವಾಗಿ ದೇಶದಲ್ಲಿ ಆಂತರಿಕ ಅಸ್ಥಿರತೆಯನ್ನು ಕ್ರಿಯೇಟ್ ಮಾಡುವಂತ ಕೆಲಸವನ್ನು ಕೂಡ ಇವತ್ತು ಭಯೋತ್ಪಾದಕರು ಮಾಡ್ತಾ ಇದ್ದಾರೆ. ಭಯೋತ್ಪಾದಕರ ಕೆಲಸ ದೇಶದಲ್ಲಿ ಆತಂಕವನ್ನು ಸೃಷ್ಟಿ ಮಾಡುವಂತಹ ಕೆಲಸ. ಇವತ್ತು ದೇಶದಲ್ಲಿ ಆತಂಕ ಸೃಷ್ಟಿಯಾಗಿದೆ. ನಾವೆಲ್ಲರೂ ಇವತ್ತು ಜಾತಿ ಧರ್ಮಗಳ ಮೇಲೆ ಜಗಳಾಡ್ತಾ ಇದ್ದೇವೆ ಅಂತಂದ್ರೆ ಭಯೋತ್ಪಾದಕರ ಇಂಟೆನ್ಷನ್ ಇವತ್ತು ಪೂರ್ಣಗೊಂಡಿದೆ. ಅದು ಬಿಟ್ಟು ನಾವು ಇವತ್ತು ಜಾತಿ ಧರ್ಮಗಳನ್ನ ಬಿಟ್ಟು ಒಕ್ಕೊರಲಿನಿಂದ ಈ ಒಂದು ಭಯೋತ್ಪಾದನೆಯನ್ನ ನಾವೆಲ್ಲರೂ ಕೂಡ ಎದುರಿಸಿದ್ರೆ ಭಯೋತ್ಪಾದಕರು ಇವತ್ತು ನಮ್ಮ ಮುಂದೆ ಸೋತಿದ್ದಾರೆ ಅಂತ ಹೇಳಿ ಅರ್ಥವಾಗುತ್ತೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಮಾಜಿ ಸಂಸದರೊಬ್ರು ಹೇಳ್ತಾ ಇದ್ರು, ಮುಸ್ಲಿಂ ಸಮುದಾಯದ ಬಿಕಾರಿಯಿಂದ ಹಿಡಿದು ಜಾಮಾ ಮಸೀದಿಯ ಬುಖಾರಿವರೆಗೂ ಯಾರು ಕೂಡ ಇದನ್ನ ಖಂಡಿಸಲಿಲ್ಲ ಅಂತೇಳಿ. ಮಾನ್ಯ ಮಾಜಿ ಸಂಸದರಿಗೆ ಹೇಳಕ್ ಇಷ್ಟಪಡ್ತೇನೆ, ಇವತ್ತೇನಾದ್ರೂ ಭಾರತ ಯುದ್ಧ ಮಾಡುವಂತಹ ಸಂದರ್ಭ ಬಂದ್ರೆ ಮುಸ್ಲಿಂ ಸಮುದಾಯದ ಬಿಕಾರಿಯಿಂದ ಹಿಡಿದು ಬುಖಾರಿವರೆಗೆ ಗಡಿಯಲ್ಲಿ ತಮ್ಮ ಎದೆಯ ಮೇಲೆ ಗುಂಡೇಟನ್ನು ತುಳಿಯುವಂತಹ ಕೆಲಸವನ್ನು ಇವತ್ತು ಮುಸ್ಲಿಂ ಸಮುದಾಯ ಮಾಡುತ್ತೆ. ಅದು ಬಿಟ್ಟು ನೀವು ಜಾತಿ ಧರ್ಮಗಳನ್ನು ತರುವುದರ ಮೂಲಕ ಭಯೋತ್ಪಾದಕರಿಗೆ ಸೃಷ್ಟಿ ಮಾಡುವಂತಹ ಆತಂಕಕ್ಕೆ ತುಪ್ಪವನ್ನು ಎರಚುವಂತಹ ಕೆಲಸವನ್ನು ಮಾಡಬೇಡಿ. ನಾವೆಲ್ಲರೂ ಕೂಡ ದೇಶಭಕ್ತರು. ಆ ದೇಶಭಕ್ತರು ಕೂಡ ಇವತ್ತು ಆಗಿರುವಂತಹ ಈ ಕೃತ್ಯವನ್ನ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದೇವೆ ಅಂತ ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
उस कश्मीर के अवाम के लिए जो तकलीफें बर्दाश्त कर कर जो लोगों को बचाया है, वो मीडिया उसको छुपा रहा है। तो वहाँ के लोगों से इस बात की भी हम प्रोग्राम में हम देखें कि लोगों को वहाँ से लेकर कर उनको खिदमत करने के काम वो लोग कर रहे हैं, लेकिन मीडिया उसको छुपाकर मुस्लिम हिंदू का जो बांटा पड़ाकर लोगों को बदनाम करने की कोशिश की जा रही है। ये हिंदुस्तान की अवाम के लिए, हिंदुस्तान की जनता के लिए एक ऐसा सबक है जो एक दूसरे में फ़र्क दिखाकर अपना वोट बैंक परमिट करने के लिए लोग है नहीं, इसके ऊपर कायम है। तो हम इस बात की दरख्वास्त करते हैं, जो कुछ भी दहशतगर्दाना हमला हुआ है, हम उसकी मजम्मत करते हैं।
ಈ ಸಂದರ್ಭದಲ್ಲಿ ಯೂತ್ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಮಾನ್ವಿಯ ಅಧ್ಯಕ್ಷರಾದ ನಾಸಿರ್ ಅಲಿ, ಉಪಾಧ್ಯಕ್ಷರಾದ ಇಮ್ರಾನ್ ಖಾನ್, ಕಾರ್ಯದರ್ಶಿ ಮೊಹಮ್ಮದ್ ಹಾರೂನ್, ಗಫೂರ್ ಖಾನ್, ಮೊಹಮ್ಮದ್ ಮೂಸಾ, ಮುಜೀಬುರ್ ರೆಹಮಾನ್, ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್, ದಾವೂದ್ ಸಿದ್ದಿಕಿ, ಅಬ್ದುಲ್ ಕರೀಂ ಖಾನ್, ಮೆಹಬೂಬ್ ಕುರೇಶಿ, ಅತರ್ ಪಾಷಾ, ಮೊಹಮ್ಮದ್ ಹಫೀಜ್, ನಜೀರ್, ಅಬ್ದುಲ್ ಖಯೂಮ್ ಸೇರಿದಂತೆ ಇನ್ನೂ ಅನೇಕರು ಇದ್ದರು.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮಿಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.